ಸರ್ ಡೆಲ್ಲಿ ಕಚೇರಿಯಲ್ಲಿ ಏನ್ ಹೇಳಕ್ ಬಯಸ್ತೀರಿ ಸರ್? ಇವತ್ತು ಸೇರ್ಪಡೆ ಆದ್ರಿ
ಗೊತ್ತಿಲ್ಲ, ಅದು ಮಾಹಿತಿ ಇಲ್ಲ ನನಗೆ. ನೀವು ಹೇಳಿದ್ಮೇಲೆ ಗೊತ್ತಾಗಿದೆ.
ಆಲ್ರೆಡಿ ಪ್ರೆಸ್ ಮೀಟ್ ಮಾಡಿದ್ದಾರೆ ಸರ್ ಡೆಲ್ಲಿ
ಸರ್, ಈಗ ದೆಹಲಿ ಸೇರಿ
ಏನಂತ ಹೇಳಿದ್ರೆ ನನ್ಗೆ ಗೊತ್ತಿಲ್ಲ.
ಬಿಜೆಪಿ ಆಫೀಸಲ್ಲಿ. ವಾಪಸ್
8-9 ತಿಂಗಳ
ಏನಂತ
ಅಧಿಕೃತವಾಗಿ ಬಿಜೆಪಿ ಸೇರ್ತಾರೆ ಸರ್.
ಏನಂತ ಹೇಳ್ಬಿಟ್ಟು ಅದು
ಅಲ್ಲ, ಈಗ ಫಸ್ಟ್ ಅವ್ರು
ಬಿಜೆಪಿಯನ್ನ ಮತ್ತೆ ಕಟ್ಟಿ ಬೆಳೆಸಬೇಕು
ನೀವ್ ಹೇಳಿ
ಕಾಂಗ್ರೆಸ್ ಬಿಟ್ಟಿರೋದ್ರ ಬಗ್ಗೆ ನಿಮ್ಮ ರಿಯಾಕ್ಷನ್ ಹೇಳಿ.
ಮತ್ತೆ ನರೇಂದ್ರ
ನೋಡಿ. ನನಗೆ ಯಾವ ಸನ್ನಿವೇಶದಲ್ಲಿ ಸೇರಿದರೆ ನನಗೆ ಗೊತ್ತಿಲ್ಲ, ನೀವು ಹೇಳಿದ್ಮೇಲೆ ಗೊತ್ತಾಗಿರೋದು. ನನ್ನೇನಾದಿತ್ತು, ಯಾವಾಗ ಬಿಜೆಪಿ ಅವ್ರಿಗೆ ಕೈ ಬಿಟ್ಟಿದ್ರು ಅವಾಗ ಕೈ ಹಿಡಿದಿದ್ದು ಕಾಂಗ್ರೆಸ್. ಬಿಟ್ಟು ಹೋಗಲ್ಲ ಅಂತ ನಾನು ಸಂಪೂರ್ಣವಾಗಿ ನಂಬಿದ್ವಿ. ಅವರಿಗೆಲ್ಲ ಗೌರವವನ್ನ ಕೊಟ್ಟೆ, ನಾವು ಇಟ್ಕೊಂಡಿದ್ವಿ. ಯಾಕೆ ಹೋಗಿದ್ದಾರೆ ನನ್ಗೆ ಗೊತ್ತಿಲ್ಲ, ನನ್ನ ಚೆಕ್ ಮಾಡ್ಕೊತೀನಿ ಪರಿಶೀಲನೆ.
ಅಲ್ಲ, ಸ್ಥಾನಮಾನದ ಏನಾರ ಕೊರತೆ ಕಂಡು ಬಂತ ಸರ್ ಅವ್ರಿಗೆ?
ಈಗ ಅವರಿಗೆ ಅಲ್ಲಿ ನಿರ್ಲಕ್ಷ್ಯ ಮಾಡಿದ್ರು, ಇಲ್ಲಿ ನಾವು ಟಿಕೆಟ್ ಕೊಟ್ಟಿದ್ವಿ.
ಹೌದು ಸರ್, ಗೊತ್ತು ಬಿಡ್ರಣ.
ಅದಾದ್ಮೇಲೂ ಕೂಡ ಸ್ಥಾನಮಾನವನ್ನ ಕೊಟ್ಟಿದ್ವಿ, ಶಾಸಕರನ್ನ ನಾವು ಮಾಡಿದ್ವಿ. ಯಾಕಂದ್ರೆ ಅವರ ಒಂದು ಕೊಡುಗೆ ಇದೆ, ಅವ್ರದ್ದಾದಂಥ ಒಂದು ರಾಜಕೀಯ ಹಿನ್ನೆಲೆಯಿಂದ ಬಂದಿದ್ದಾರೆ, ಅದನ್ನ ಗಣನೆಗೆ ತಗೊಂಡು ಮಾಡಿದ್ವಿ. ಈಗ ಯಾಕೆ ಹೋಗಿದ್ದಾರೆ ಅಂತ ಅವ್ರು ಏನಾದ್ರು ಉತ್ತರ ಕೊಟ್ರೆ ಅದಕ್ಕೆ ನಾವು ಅವ್ರು ಹೇಳಿದ್ರೆ ನಾವು ಅದಕ್ಕೆ ಪ್ರತಿಕ್ರಿಯೆ ಕೊಡ್ಬೋದು.
ನಾವು ಮೋದಿಯವರ ಕೈ ಬಲಪಡಿಸಬೇಕು ಅನ್ನೋ ಉದ್ದೇಶದಿಂದ
ಯಾವುದು
ಮೋದಿ ಅವ್ರ ಕೈ ಬಲಪಡಿಸಬೇಕು.
ಬಂದಿತ್ತು. ಮೋದಿಯವರ ಕೈ ಬಲಪಡಿಸಬೇಕು, ಮತ್ತೆ ಮೋದಿಯವರ ಅಧಿಕಾರಕ್ಕೆ ಬರಬೇಕು ಅನ್ನೋ ಉದ್ದೇಶಕ್ಕೆ ಬಂದಿದ್ದೀನಿ.
ಅದೇ ನೋಡೋಣ, ಅದು ಪರಿಶೀಲನೆ ಮಾಡಿ ಹೇಳ್ತೀವಿ. ಅದು ಈಗ 6 ತಿಂಗಳಿಂದ ಏನಾಗಿತ್ತು, ಮತ್ತೆ 6 ತಿಂಗಳಿಂದ ಏನಾಗಿತ್ತು? ಸೊ ಅದಕ್ಕೇನಿದೆ ನೋಡೋಣ, ಅವ್ರು ಫಸ್ಟ್ ಉತ್ತರ ಕೊಡ್ಲಿ. ಅವ್ರು ಏನೇ
7-8 ತಿಂಗಳಿಂದ ನನ್ನ ಬೆಂಬಲಿಗರ ಒತ್ತಡ ಇತ್ತು ಮರಳಿ ಬಿಜೆಪಿಗೆ ಬರ್ರಿ ಅಂತೇಳಿ.
ಆಯ್ತು, ಅದೇನೇ ಇರ್ಬೋದು ಸರ್, ಕೊಡ್ಲಿ, ಅಧಿಕೃತವಾಗಿ ಅವರು ರಿಯಾಕ್ಟ್ ಮಾಡ್ಲಿ, ಅದಾದ್ಮೇಲೆ ನಾವು ರಿಯಾಕ್ಟ್ ಮಾಡ್ತೀನಿ.
ಅಲ್ಲ, ಈಗ ಕೆಲವೊಂದು ವಿಚಾರ
ಈಗ ನನಗೆ ಒಂದ್ ನಿಮಿಷ, ಈಗ ನೀವು ಹೇಳಿದ ಮೇಲೆ ನನಗೆ ಗೊತ್ತಾಗಿರೋದು. ಅವರ ಇದು ಮಾಡ್ಲಿ, ಅವ್ರೇನಿದೆ ಅದು ಉತ್ತರ ಕೊಡ್ಲಿ, ಯಾಕೆ ಬಿಟ್ಟಿದ್ದಾರೆ, ಏನ್ ಸಮಸ್ಯೆ ಇತ್ತು, ಅದಾದ್ಮೇಲೆ ನಾವೆಲ್ಲ ರಿಯಾಕ್ಟ್ ಮಾಡೋಣ. ಏನು ಅರ್ಜೆಂಟ್ ಏನಿದೆ ಈಗ?
ಸೀನಿಯರ್ ಲೀಡರ್ನ ಕಾಂಗ್ರೆಸ್ ಪಕ್ಷ ಸರಿಯಾಗಿ ನಡೆಸ್ಕೊಳ್ಳಿಲ್ಲ.
6 ತಿಂಗಳಲ್ಲಿ ಸರಿಯಾಗಿ ನಡ್ಸ್ಕೊಂಡಿಲ್ವಾ? ಟಿಕೆಟ್ ಕೊಟ್ವಿ, ಟಿಕೆಟ್ ಎಂತ ಅವ್ರು ತಪ್ಪಿಸಿದ್ರಂತ, ಅದಾದ್ಮೇಲೆ ಸೋತಾದ್ಮೇಲೆ ಮತ್ತೆ ನಾವು MLC ಮಾಡಿದ್ವಿ. ಈ ಇಷ್ಟ ಅನ್ಯಾಯ ಏನ್ ಮಾಡ್ಬಿಟ್ವಿ ಅಪ್ಪ? ಏನೇ ಇದ್ರು ಕೊಂಡು ನೋಡೋಣ, ಅವ್ರು ಏನ್ ಪ್ರತಿಕ್ರಿಯೆ ಕೊಡ್ತಾರೆ ಅದ್ರ ಮೇಲೆ ನಾನು ಹೇಳ್ತೀನಿ.
ಅಲ್ಲ, ಈಗ ರಾಮ ಮಂದಿರ ವಿಚಾರದಲ್ಲೂ ಕೂಡ ಕೆಲವೊಂದಷ್ಟು ನಿಮ್ಮ ಹೇಳಿಕೆಗಳು ಅಥವಾ ನಿಮ್ಮ ಸ್ಟ್ಯಾಂಡೇ ಬೇರೆ ಇತ್ತು, ಅವ್ರ ಸ್ಟ್ಯಾಂಡ್ ಬೇರೆ ಇತ್ತು.
ನನ್ನ ಸ್ಟ್ಯಾಂಡ್ ಇದೆ.
ಅಂದ್ರೆ ಪಾರ್ಟಿ ಸ್ಟ್ಯಾಂಡ್ ನಾನು ಹೇಳ್ತಾರೆ, ನೀವು ಅಂದ್ರೆ
ಪಾರ್ಟಿ ಎಲ್ಲ ನೋಡಿ, ಪಾರ್ಟಿ ಸಿದ್ಧಾಂತ, ತತ್ವ ಸಿದ್ಧಾಂತ ಮುಂಚೆಯಿಂದನೂ ಅದೇ ಇದೆ. ಈಗೇನು ಬದಲಾವಣೆ ಆಗಿದೆಯಾ? 135 ವರ್ಷದಿಂದ ಅದೇ ಇದೆ.
ಬಟ್ ಅವ್ರಿಗೆ ಒಂಚೂರು
ಸಂವಿಧಾನನೇ ನಮ್ದು ಇದು ಅಂತಾನೆ ಮುಂದಿಟ್ಕೊಂಡು ಹೋಗ್ತಾ ಇದೀವಿ. ಅವಾಗೇನ್ ಬೇರೆದಿತ್ತು? 150 100 ವರ್ಷದಿಂದ ಏನ್ ಬೇರೆ ಏನಾದ್ರು ಸ್ಟ್ಯಾಂಡ್ ಚೇಂಜ್ ಮಾಡಿದೀವ? ನೋಡೋಣ. ಅದ್ ನೋಡಿ, ಯಾರೇ ಇರ್ಲಿ, it does not matter. ನಮ್ಮ ಪಕ್ಷ ಯಾವೇ ಒಬ್ಬ ವ್ಯಕ್ತಿ ಮೇಲೆ ನಿಂತಿಲ್ಲ. ಆಯಾ ರಾಮ್ ಗಯಾ ರಾಮ್ ಅನ್ಕೊಂಡಿರ್ತೀವಿ.
ಅಲ್ಲ ಸರ್, ಈಗ
ಅಲ್ಲ ಸರ್, ತಾವು
ಹಿಂದೆ ಬಿಜೆಪಿಯಲ್ಲಿ ಒಳ್ಳೆ ಸ್ಥಾನಮಾನ ಕೊಡ್ಲಿಲ್ಲ, ಅದಕ್ಕೆ ಬಿಟ್ಟು ಬಂದಿದ್ದೆ ಅಂತ ಹೇಳಿದ್ರು.
ಮೋದಿ ಅವರೇ ಕೈ ಬಿಟ್ಟಾಗ, ಈಗ ಬಿಜೆಪಿ ಅವ್ರ ಕೈ ಬಿಟ್ಟಾಗ ಕರೆದು ಕೈ ಹಿಡಿದ್ರಿ
ಈಗ ಮತ್ತೆ ಅದೇ ವಾಪಸ್ ಹೋಗ್ತಾರೆ.
ನಾನು ಹೇಳ್ತಾ ಇದ್ದೀನಿ, ಬಹಳ ಸ್ಪಷ್ಟವಾಗಿ ಮತ್ತೊಮ್ಮೆ ತಮ್ಗೆ ಹೇಳ್ತಾ ಇದ್ದೀನಿ, ಅವ್ರೇನು ಉತ್ತರ, ಅವ್ರೇನು ಕಾರಣಗಳು ಕೊಡ್ತಾರೆ ಅದು ಕೇಳ್ಬಿಟ್ಟು ನಾನು ರಿಯಾಕ್ಟ್ ಮಾಡ್ತೀನಿ.
ಸರ್? ಕೆಳಗೆ ಸರ್, ಕೆಳಗೆ.
ಸದ್ಯಕ್ಕೆ ನನಗೆ ಸಂಪೂರ್ಣವಾದಂಥ ಮಾಹಿತಿ ಇಲ್ಲ. ಮಾಹಿತಿ ಇಲ್ಲಾರ್ದೆ ನಾನು ರಿಯಾಕ್ಷನ್ ಕೊಡೋದು ತಪ್ಪಾಗುತ್ತೆ. ಅವ್ರು ಕೊಡ್ಲಿ, ಇಂಥ ಇಂಥ ಕಾರಣಗಳಿಂದ ನಾವು ಬಿಡ್ತಾ ಇದ್ದೀವಿ, ಇಂಥದ್ದು ಅನ್ಯಾಯ ಆಗಿದೆ, ನಮಗೆ ಈ ವೇದಿಕೆ ಮೇಲೆ ಕೂಡ್ಸಿಲ್ಲ, ನಮ್ಗೆ ಸೂಕ್ತವಾದಂಥ ಸ್ಥಾನಮಾನ ಕೊಟ್ಟಿಲ್ಲ ಅಂತ ಹೇಳಿ, ಅದಾದ್ಮೇಲೆ ನೋಡೋಣ ಅಂತ ಏನಿದೆ ಅಂತ.
ಅವ್ರನ್ನ MP Haveri ಅಥವಾ ಬೆಳಗಾವಿಯಿಂದ ಕ್ಯಾಂಡಿಡೇಟ್ ಮಾಡಬೇಕು ಅಂತ ಬಿಜೆಪಿ.
ಅಲ್ಲ ಸರ್.